ಜಾತ್ರೆ ಇತ್ತು ರೀ, ಹೋಗಿದ್ದೇವೆ ರೀ.
ಜಾತ್ರೆ.
ಹ್ಞೂ.
ಏನೇನು ನಿಮ್ಮ ಮನೆಯಂಥ ವಸ್ತುಗಳು ಏನೇನು ಕಳವಾಗಿದೆಮ್ಮ?
ಪಾವು ಜುಮಿಕ್ ರೀ, ಕಿವ್ಯಾನ ಹೂ ಪಾವು ರೀ, ಅರ್ಧ ತೊಲೆ ಕುಳ್ಳ ಪಾವು, ಸಣ್ಣ ಕಾಡು ರೀ, ಸಣ್ಣ ಉಪ್ಪಟ್ಟು ರೀ, ಕಾಲುಂಗುರ, ಚಾಡ್ ರೀ, ಮತ್ತು ಎರಡು ಬದಾಮಿ ರೀ, ಒಂದು ನಂತ್ ರೀ, ಇವೆಲ್ಲ ಆಗ್ಯಾವ.
ಎಲ್ಲ ಕಳ್ಳತನ ಆಗಿದೆ.
ಹ್ಞೂ.
ನಿಮ್ಗೆ ಯಾರ ಮೇಲಾದರೂ ಸಂಶಯ ಇದೆಯಾ?
ಯಾರ್ದತ್ತ ಸಂಶಯ ಮಾಡಿದ್ರೆ ನಾವು ಜಾತ್ರೆಗೆ ಹೋಗಿದ್ದೀವಿ ರೀ, ಯಾರನ್ನತ್ ಕೇಳೋದ್ರಿ ಇಲ್ಲಿ? ಎಲ್ಲ ಓಣ್ಯಾನ ಮಂದಿ ಗೋಳಾಗಿ ಫೋನ್ ಹಚ್ಚಾನ ಗೊತ್ತು ರೀ, ನಮಗೂ ಗೊತ್ತೇ ಇಲ್ಲ ರೀ.
ಮ್, ಸರಿ, ಸುಮಾರು ಎಷ್ಟು ಗಂಟೆವರೆಗೂ ಆಗಿರ್ಬೋದು ಅಂತ ಮಾಹಿತಿ ಏನಾದರೂ?
ಓಣ್ಯಾನವರೆಲ್ಲ ಫೋನ್ ಮಾಡಿ ಹೇಳೋಣ ಒಂದೂವರೆ, ಒಂದು ರೀ, ಒಂದೂವರೆ ತನಕ ಹೇಳ್ರಿ ಅವ್ರು.
ಸರಿ ಸರಿ, ಒಂದು ಬಾರಪ್ಪ ಹಂಗೆ ಸ್ವಲ್ಪ ಬಟ್ ಅದೊಂದು ಸ್ವಲ್ಪ ಮಾಡ್ಕೊ ವಿಡಿಯೋ. ಪಾಪ. ನಮಸ್ಕಾರ, ನನ್ನ ಹೆಸರು ಕಾಸಿಲಿಂಗಣ್ಣಪ್ಪ ಹರ್ಕಾರ್ ಅಂತೇಳಿ. ಇದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಮತ್ತು ಕನಾಳ ಗ್ರಾಮದಲ್ಲಿ ಆ, ನಿನ್ನೆ ಸರಿ ಸುಮಾರು ರವಿವಾರ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂದು ಒಂದು ಗಂಟೆ ಸುಮಾರಿಗೆ ಆ, ಪಾಪ ಅವರು ಮನೇಲಿ ಯಾರೂ ಇಲ್ಲ ಹೊತ್ತಿನಲ್ಲಿ ಯಾರೋ ಮೂರು ಜನ ಕಳ್ಳರು ಬಂದು ಮನೆಯಲ್ಲಿದ್ದೆಲ್ಲ ಸಾಮಾನನ್ನು, ಬೆಳ್ಳಿ, ಬಂಗಾರ, ಚಿನ್ನ ಎಲ್ಲ ಕದ್ಕೊಂಡು ಹೋಗಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಅಥವಾ ಗ್ರಾಮದ ಹಿರಿಯರು ನೋಡಿ ಪಾಪ ಅನ್ನೋಂಥ ಮಹಿಳೆಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ದೇನೆ. ಇನ್ನೊಂದು, ನಿಮ್ಮ ಹೆಸರಮ್ಮ?
ಸವಿತಾ.
ಪೂರ್ಣ ಪೂರ್ಣ ಹೆಸರಮ್ಮ?
ಸವಿತಾ ಸಿದ್ದರಾಮ ದಳವಾಯಿ.
ಸವಿತಾ ಸಿದ್ದರಾಮ್ ದಳವಾಯಿ.
ಹ್ಞೂ.